ಏನಾಯ್ತಲ್ಲ ರಾಮ ನಿಮ್ಗೆ? ಯಾವಾಗ್ಲೂ ಬರೀ ಚಿಂತೆ ಮಾಡ್ಕೊಂಡು ಕೂರ್ತೀಯಲ್ಲ, ಏನಾಯ್ತ ನಿಮ್ಗೆ? ಜೀವನ ಪೂರ್ತಿ ಹಿಂಗೆ ಕೂರ್ತೀಯ?
ಏನ್ ಮಾಡ್ಲಿ ಶಿವು, ದೇವ್ರು ನನ್ನ ಹಣೆ ಬರದಾಗ ಇದೇ ಒಬ್ಬಂಟಿ ಆಗಿರೋದ್ನೇ ಬರ್ದು ಬಿಟ್ಟ ಅನ್ಸ್ತದೆ. ಜೀವನದ ಬುಕ್ಕ ಏನೋ ದೇವ್ರು ಕೊಟ್ಟ, ಆದ್ರೆ ಆ ಪುಸ್ತಕದೊಳಗ ಬರೀ ಖಾಲಿ ಹಾಳಿನೇ ಇಟ್ಟ ನಮ್ಮ ಶಿವು. ಏನ್ ಮಾಡೋದು
ನೀನ್ ಅನ್ಕೊಂಡಾಗ ಜೀವನ ಅಲ್ಲ, ದೇವ್ರ.
ಮಾಡ್ಲಿ ಶಿವು? ನನ್ ಕಣ್ಬಿಟ್ಟಾಗ ನನ್ ತಾಯಿ ಇರ್ಲಿಲ್ಲ, ನನ್ ನೆನಪಿನ ಶಕ್ತಿ ಬಂದಾಗ ನನ್ ತಂದೆ ಇರ್ಲಿಲ್ಲ, ಹಿಂದೆ ಮುಂದೆ ಯಾರು ಇಲ್ದಾಗ ಆ ದಿನಗಳನ್ನ ನೆನೆಸ್ಕೊಂಡ್ರೆ ನಂದು ಒಂಥರ ಪಾಪದ ಜೀವನ.
ಏ ರಾಮ, ಯಾಕೆ ಚಿಂತೆ ಮಾಡ್ತೀಯಲಿ? ಈ ತಂದೆ ತಾಯಿ ಇಲ್ಲ ಅಂದ್ರೆ ನಾವಿಲ್ವಾ? ನಿನ್ ತಂದೆ ತಾಯಿ ಬಂಧು ಬಳಗ ಎಲ್ಲ ನಾವೇ. ಯಾಕೆ ಚಿಂತೆ ಮಾಡ್ತೀಯ? ನಾವಿರತನ.
ನಿಜ ಶಿವು, ತಂದೆ ತಾಯಿ ಎಲ್ಲಾ ರೂಪನು ನಿನ್ನ ಹತ್ರ ನೋಡಿದೀನಿ, ನೀನೇ ನನ್ನ ಜೀವದ ಗೆಳೆಯ.
ಲೇ ರಾಮ, ನಾನ್ ನಿನ್ ಕೂಡ ಮಾತಾಡ್ತಾ ಮಾತಾಡ್ತಾ ಯಾಕೆ ಬಂದೆ ಅಂತಾನೆ ಮರ್ತೇ ಬಿಟ್ನಲ್ಲಿ. ನಿಮ್ ಜಾಜಿ ಬರ್ತದ ಲೇ ಹಾಸ್ಟ್ಲಿಂದ, ನಿಮ್ ಜಾಜಿ ನಿಮ್ಮ ಅಪ್ಪ ಅವರಪ್ಪ ಮಾತಾಡ್ತಾ ಇದ್ದ ಹಾಸ್ಟ್ಲ್ ಹತ್ರ.
ಯಾರು? ನಾನ್ ಪ್ರೀತಿಸಿದ ಹುಡುಗಿ ಜಾಜಿನ?
ಹಾ, ನೀ ಪ್ರೀತಿಸಿದ ಹುಡುಗಿನೇ ಜಾಜಿ.
ಏ
ಹಾಯ್ ಅಪ್ಪ.
ಆಯ್ ಮಗಳೇ, ಯಾವಾಗಾದ್ರೂ ಹೇಳ್ದೆ ಬರ್ತೀಯಮ್ಮ?
ಅಪ್ಪ, ನಾನು ಹೇಳ್ ಬಂದಿದ್ದೆ, ಇಷ್ಟೊಂದ್ ಖುಷಿ ಇರ್ತಾಯ್ತಾ, ಅದಕ್ಕೆ ಸರ್ಪ್ರೈಸ್ ಕೊಡ್ಬೇಕಂತ ಕರ್ಕೊಂಡ್ ಬಂದೆ.
ಸರಿ ಬಿಡಮ್ಮ, ನಿನ್ ಖುಷಿನೇ ನನ್ ಖುಷಿ. ನಡಿ ಮನೆಗೆ ಹೋಗೋಣ.
ಬನ್ನಿ ಹೋಗೋಣ.
ಮಗಳೇ, ಚೆನ್ನಾಗಿದೆಯಾನಮ್ಮ?
ಹ್ಞೂ ಅಪ್ಪ, ಆರಾಮದಿ. ನೀವ್ ಆರಾಮದೀರಾ?
ಆರಾಮದೀನಮ್ಮ, ಎಲ್ಲ ದೇವರ ಆಶೀರ್ವಾದಮ್ಮ. ಹಾಸ್ಟೆಲ್ ಅಲ್ಲಿ ಚೆನ್ನಾಗಿದೆಯಾನಮ್ಮ?
ಹ್ಞೂ ಅಪ್ಪ, ಹಾಸ್ಟೆಲ್ ಎಲ್ಲ ಚೆನ್ನಾಗ್ ನೋಡ್ಕೊಂತಾರೆ, ಊಟ ಎಲ್ಲ ಚಂದ್ ಕೊಡ್ತಾರೆ. ಮತ್ತೆ ಕಾಲೇಜಲ್ಲಿ ನಾನೇ ಫಸ್ಟ್ ಕ್ಲಾಸ್ ಗೊತ್ತಾ, ಅಲ್ಲಿ ನನ್ ಫೋಟೋ ಹಾಕಿದ್ದಾರೆ, ಬಾಳ್ ಚಂದ ಓದ್ತೀನಿ ಅಂತ.
ಹೌದಾ ಮಗಳೇ, ಸಂತೋಷ ಮಗಳೇ. ಮಗಳೇ, ನೀನು ತುಂಬಾ ಚೆನ್ನಾಗಿ ಓದ್ಬೇಕು, ಈ ಊರಿಗೆ ಹೆಸರು ತರಬೇಕು. ಅದಕ್ಕೇನ್ ಬೇಕು ಸಹಕಾರ ನಿಮ್ಮಪ್ಪ ಸದಾ ನಿನಗೆ ಬೆನ್ನೆಲುಬಾಗಿರ್ತಾನ ಮಗಳೇ.
ಸರಿಯಪ್ಪ. ಅಪ್ಪ, ಇನ್ನೊಂದ್ ವಿಷಯ ಗೊತ್ತಾ, ನಾನ್ ಬಾಳ್ ಚಂದ ಅಡಿಗೆ ಮಾಡ್ತೀನಿ ಗೊತ್ತಾ?
ಹೇಳಮ್ಮ. ಮಗಳೇ, ನೀ ಹೋಗಿರೋದು ಓದಕ ಅಥವಾ ಅಡಿಗೆ ಮಾಡಕ?
ಏ ಹಂಗಲ್ಲಪ್ಪ, ನಿಮಗೆ ಹೆಲ್ಪ್ ಆಗ್ಲಿ ಅಂತ ನಾನು ಅದನ್ನು ಅಡಿಗೆ ಮಾಡಿದ್ದು ಕಲ್ತೀನಿ. ಒಂದ್ ನಿಮಿಷ ಇರಿ, ನಾನು ಹೋಗಿ ಅಡಿಗೆ ಮಾಡ್ಕೊ ಬರ್ತೀನಿ. ಅನ್ನ ಮತ್ತೆ ಟೊಮೊಟೊ ಗೊಜ್ಜು, ಚಪಾತಿ ಮಾಡ್ತೀನಿ.
ತುಂಬಾ ಸಂತೋಷ ಮಗಳೇ. ನಾನು ಬೇರೆ ಕಡೆ ಊಟ ಮಾಡಿ ನನ್ನ ಆರೋಗ್ಯ ಕೆಡಿಸ್ಕೊಂಬಿಟ್ಟಿದ್ದೇನೆ ಮಗಳೇ.
ಇಲ್ಲಪ್ಪ, ಇನ್ಮೇಲೆ ನಾನ್ ಬಂದಿದ್ದೀನಲ್ಲ, ಎಲ್ಲ ಸರಿ ಹೋಗುತ್ತೆ.
ತುಂಬಾ ಧನ್ಯವಾದಗಳು ಮಗಳೇ.
ನಾನು ಅಡಿಗೆ ಮಾಡ್ಕೊ ಬರ್ತೀನಿ.
ಓಕೆ ಮಗಳೇ.
ಏನ್ ಮಾವ, ಆರಾಮ?
ಆರಾಮಿದೀನಪ್ಪ, ನೀನು ಆರಾಮಿದ್ಯಾ? ಮನೆ ಕಡೆ ಬರ್ಲೇ ಇಲ್ಲ.
ಇಷ್ಟು ದಿನ ಯಾರಿದ್ರಂತೆ ಬರ್ಲೋ, ಈಗ ನಿನ್ ಮಗಳು ಬಂದಳಂತ ಗೊತ್ತಾಯ್ತು, ಅದಕ್ಕೆ ಬಂದೆ.
ಹೌದೌದು, ಇವತ್ತು ಬೆಳಗ್ಗೆನೆ ಬಂದಿದ್ದಾಳೆ.
ಅಮ್ಮ, ಅತ್ತೆ ಹೇಳ್ದಂಗ ನಿನ್ ಮಗಳನ್ನ ನಾನೇ ಮದುವೆಗೋದು.
ಮದುವೆ ವಿಷಯ ಅವಳಿಗೆ ಬಿಟ್ಟಿದ್ದಪ್ಪ, ಅವಳು ಯಾರನ್ನ ಇಷ್ಟಪಡ್ತಾಳೋ ಅವರಿಗೆ ಕೊಟ್ಟು ಮದುವೆ ಮಾಡುತ್ತೇನೆ.
ಮಾಮ, ಆಕಿ ಇಷ್ಟ ಪಡ್ತಾಳೋ ಬಿಡ್ತಾಳೋ ಗೊತ್ತಿಲ್ಲ, ಆಕಿನ ನನಗ್ ಕೊಟ್ಟು ಮದ್ವೆ ಮಾಡ್ಲೇಬೇಕು.
ಅದೇ ವಿಚಾರ ಬಂದಾಗ ನೋಡ್ಕೊಂಬಿಡು ಹಳೆಯ, ಸ್ವಲ್ಪ ಹೊಲ್ದಾಗ ಕೆಲ್ಸ ಐತೆ, ಹೋಗಿ ಬರ್ತೀನಿ.
ಜಾಜಿ, ಒಂದಿಷ್ಟು ಕುಡಿಯಕ್ ನಿಂತಂಬ. ಕೈ ಜಾರಿತ್ಯ, ಇದೇ ತರ ನಿನ್ ಮನಸ್ಸು ಜಾರಿತೆ ಅಂದ್ರೆ ಚೆಂಬಿಗಾದ ಗತಿ ನಿನಗೂ ಆಗುತ್ತೆ.
ಹ್ಮ್.
ಜಾಜಿ, ಚಿಕ್ಕ ವಯಸ್ಸಿಂದ ಅತ್ತೆ ಮಗಳಂತ ಆಸೆ ಇಟ್ಕೊಂಡಿದ್ದೀನಿ, ಕಟ್ಕೊಂಡು ಹೆಂಡ್ತಿನೂ ಬಿಟ್ಟಿದ್ದೀನಿ. ನೀನ್ ನನಗ್ ಸಿಗ್ಲಿಲ್ಲ ಅಂದ್ರೆ ಪರಿಣಾಮ ನೆಟ್ಟಿಗಿರಲ್ಲ.
ಏನಾಯ್ತಮ್ಮ ಮಗಳೇ, ಏನಾಯ್ತು? ಚಿಂತೆ ಮಾಡ್ತಾ ಇದೆಯಲ್ಲ?
ಏನಿಲ್ಲಪ್ಪ, ನೀನ್ ಹೋದ್ಮೇಲೆ ಮಾಮ ಬಂದಿದ್ರಲ್ಲ, ಅವ್ರ್ ನೀರ್ ಕೊಡು ಅಂತಂದ್ರು, ಕೊಟ್ಟೆ. ನೀನ್ ನನ್ನನ್ನ ಮದ್ವೆ ಆಗ್ಬೇಕು, ಇಲ್ಲ ಅಂದ್ರೆ ಪರಿಣಾಮ ನೆಟ್ಟೋಗಿರಲ್ಲ, ಹಂಗೆ ಹಿಂಗೆ ಅಂತ ಏನನ್ನೋ ಅಂದ್ಬಿಟ್ಟು ಹೋದ್ರಪ್ಪ.
ಹೌದಮ್ಮ?
ನಾನ್ ನಿನಿಗೋಸ್ಕರ ನಾನ್ ಹೆಂಡ್ತಿನೇ ಬಿಟ್ ಬರ್ತೀನಿ, ಅದೆಲ್ಲ ನನಗ್ ಗೊತ್ತಿಲ್ಲ, ನನಗ್ ನೀನ್ ಬೇಕೇ ಬೇಕು ಅಂತ ಎಲ್ಲ ಹೇಳಿ ಎದುರಿಸಿದಾರ್ ಕಣಪ್ಪ. ಅಪ್ಪ, ನೀವು ಬೇಜಾರಾಗಲ್ಲ ಅಂದ್ರೆ ನನ್ ಮಾತ ಹೇಳ?
ಹೇಳಮ್ಮ.
ಅಪ್ಪ, ನಾನೊಂದು ಹುಡ್ಗನ ಇಷ್ಟ ಪಡ್ತಾ ಇದೀನಪ್ಪ. ಆ
ಏನಮ್ಮ?
ನಾನೊಬ್ಬ ಹುಡುಗನ ಲವ್ ಮಾಡ್ತಾ ಇದೀನಪ್ಪ, ಅವನು ನನ್ನನ್ನ ತುಂಬಾ ಇಷ್ಟ ಪಡ್ತಾನೆ. ಆ, ಅಪ್ಪ ಪ್ಲೀಸ್ ಅಪ್ಪ, ಮದ್ವೆ ಮಾಡ್ಕೊಡಪ್ಪ. ಬೇಕಿದ್ರೆ ಆ ಮದ್ವೆ ಒಂದ್ ಮಾಡ್ಕೊಡಿ, ನಾನು ಅವನು ಈ ಊರ್ ಬಿಟ್ಟೋಗಿ ಇರ್ತೀವಿ. ಆದ್ರೆ ಈ ಕಿರತಕ ನಮ್ಮನ್ನಂತೂ ಸುಮ್ನೆ ಬಿಡಲ್ಲಪ್ಪ, ಸಾಯಸೆ ಆಗ್ತಾನಪ್ಪ. ಪ್ಲೀಸ್ ಅಪ್ಪ, ನಿಮ್ ದಮ್ಮಯ್ಯ ಅಂತೀನಪ್ಪ, ಮದ್ವೆ ಮಾಡ್ಕೊಡಪ್ಪ.
ಸರಿ ಮಗಳೇ, ನಿನ್ನ ಆಸೆಯು ನನ್ನ ಆಸೆ ಮಗಳೇ. ನಿನ್ನ ಭವಿಷ್ಯಕ್ಕೋಸ್ಕರ ನಾನು ಏನಾದ್ರೂ ಮಾಡಲು ಸಿದ್ಧ ಮಗಳೇ.
ಸರಿಯಪ್ಪ, thanks ಅಪ್ಪ.
ಅಪ್ಪ, ಅಡ್ಗೆ ಮಾಡಿದೀನಿ, ಬನ್ನಿ ಊಟ ಮಾಡಿ.
ನಡಿಯಮ್ಮ.
ಎಷ್ಟೊತ್ತಾಯ್ತು ಇವನ್ಗೋಸ್ಕರ ಕಾದು ಕಾದು, ಇನ್ನೂ ಬರ್ಲಿಲ್ಲ. ಛೆ.
ಜಾಜಿ, ಏ ಇವಳು ಬೇರೆ ಸಿಟ್ಟ ಬರಲ್ಪ. ಜಾಜಿ, ಏ ಜಾಜಿ, ಅಯ್ಯೋ ಏ ಜಾಜಿ,
ಏ ಹೋಗ, ಗೊತ್ತಾಗಲ್ವಾ ನಿನಗೆ?
ಇವಳು ಬೇರೆ.
ಎಷ್ಟೊತ್ತಿನ ವೆಯ್ಟ್ ಮಾಡೋದು? ಒಂದ್ ಟೂ ಅವರ್ಸ್ ವೇಟ್ ಮಾಡ್ತಾ ಇದೀನಿ. ಒಂದ್ ಹುಡುಗಿ ವೆಯ್ಟ್ ಮಾಡ್ತಿದ್ದಾರೆ ಅಂತ ಬೇಗ ಬರಕ್ಕಾಗಲ್ವಾ ನಿನಗೆ?
ನಿನಗೆ ಗೊತ್ತಲ್ವಾ ಜಾಜಿ, ನನಗೆ ತಂದೆ ಇಲ್ಲ ತಾಯಿ ಇಲ್ಲ, ಒಬ್ನೇ ಅಡಿಗೆ ಮಾಡ್ಕೊಂಡ್ ಬರ್ಬೇಕು.
ನೀನ್ ನಾಟಕ ಎಲ್ಲ ಮಾಡ್ಬೇಡ ನನ್ನ ಹತ್ರ.
ನಾನು ಹೇಳೋದು ಕೇಳು ಜಾಜಿ,
ಏನು ಏನ್ ಕೇಳೋದು?
ನನ್ ತಂದೆ ಇಲ್ಲ ತಾಯಿ ಇಲ್ಲ ಅಂತ ಹೇಳ್ತಿದ್ದೀನಲ್ಲ,
ಸಾಕ್ ಸಾಕ್ ಸಾಕು, ಈ ಡೈಲಾಗ್ ಎಲ್ಲ ಹೇಳ್ಬಿಟ್ಟು ನನ್ನ ಫೂಲ್ ಮಾಡ್ತೀಯಲ್ಲ. ಏ ಹೋಗು, ನಾನ್ ನಿನ್ ಜೊತೆ ಮಾತಾಡಲ್ಲ.
ನನ್ ಮುದ್ದು ಅಲ್ವಾ, ನನ್ ಬಂಗಾರ ಅಲ್ವಾ ಜಾಜಿ?
ನನ್ ಮೇಲೆ ಆಣೆ ಮಾಡು, ಇನ್ ಯಾವತ್ತೂ ನೀ ನನ್ನ ಬಿಟ್ಟೋಗಲ್ಲ ಅಂತ.
ನಿನ್ ಮೇಲೆ ಹಣಗಳು ನಿನ್ ಯಾವತ್ತೂ ಬಿಟ್ಟು ಹೋಗಲ್ಲ,
ಏ ರಾಮು, ನೀನ್ ನನ್ನ ಚೆನ್ನಾಗ್ ನೋಡ್ಕೊಂತೀಯಲ್ಲ, ನೀನ್ ನನ್ ಕೈ ಬಿಡಲ್ಲ ಅಲ್ಲ?
ಕೊನೆವರೆಗೂ ಕೈ ಬಿಡಲ್ಲ ಜಾಜಿ. ನಿನ್ ಬಿಟ್ರೆ ನನ್ಗೆ ಯಾರವ್ರು ಹೇಳು?
Thank you Ramu. ಏ ರಾಮು, ಇನ್ನೊಂದ್ ವಿಷಯ ಏನ್ ಗೊತ್ತಾ? ನಮ್ ಮಾವ ಮದ್ವೆ ಆಗು ಮದ್ವೆ ಆಗು ಅಂತ ಬಾಳ್ ಕಾಡಕತ್ತಾನ. ನನ್ಗ ಅವನನ್ ಮದ್ವೆ ಆಗಕ್ ಇಷ್ಟ ಇಲ್ಲ. ಅವನ್ಗೆ ಊರಲ್ಲಿ ಎಲ್ಲಾರ್ ಸವಸನೂ ಐತೆ ಹೆಣ್ಮಕ್ಳದು, ಅದ್ರಲ್ಲೂ ನಿಂಗ್ ಮದ್ವೆ ಆಗಿದೆ ಗೊತ್ತಾ? ಆದ್ರೂ ನನ್ನನ್ ಮದ್ವೆ ಆಗು ಮದ್ವೆ ಆಗು ಅಂತ ಹಿಂಸೆ ಮಾಡಕತ್ತಾನ. ನನ್ಗ ಅವನನ್ ಮದ್ವೆ ಆಗೋದಕ್ಕೆ ಇಷ್ಟ ಇಲ್ಲ ಗೊತ್ತಾ? ಪ್ಲೀಸ್ ನನ್ನನ್ ಮದ್ವೆ ಆಗ್ತೀಯಾ?
ಜಾಜಿ, ನಿನ್ ಕೊರೋವರೆಗೂ ಉಸಿರಿರೋವರೆಗೂ ನಾನ್ ನೋಡ್ಕೋತೀನಿ ಜಾಜಿ. ನಿಮ್ ಮಾವ ಅಲ್ಲ, ಇಡೀ ಊರ ಅಡ್ಡ ಬಂದ್ರು ನಮ್ಮಿಬ್ರನ್ನ ಯಾರು ಬೇರೆ ಮಾಡಕ್ ಸಾಧ್ಯನೇ ಇಲ್ಲ.
ರಾಮು, ನಾವಿಬ್ರು ಯಾವಾಗ್ಲೂ ಹಿಂಗೆ ಖುಷಿ ಖುಷಿಯಾಗಿರೋಣ ಆಯ್ತಾ? ಹ್ಮ್ ಆದ್ರೂ ನಮ್ಮ ಮಾವನ್ ಕಂಡ್ರೆ ನನಗ್ ಭಯ ಆಗುತ್ತೆ ಗೊತ್ತಾ? ನಿನ್ನ ಎಲ್ಲಿ ಸಾಯಿಸ್ಬಿಡ್ತಾನೋ ಅಂತ ಭಯ ಆಗುತ್ತೆ.
ನಿಮ್ ಮಾವ ಅಷ್ಟೊಂದು ಕ್ರೂರಿನ?
ಹ್ಮ್ ಅವನು ಮಹಾನ್ ಕೊಲೆಗಡಕ, ಎಷ್ಟೊಂದ್ ಸಾಯಿಸಿದಾನೆ ಗೊತ್ತಾ ನನ್ ಸಂಬಂಧನೇ. ಅದಕ್ಕೆ ನಿಮಗೇನಾರ ಮಾಡ್ತಾನಂತ ಭಯ ಆಗುತ್ತೆ ನನ್ಗೆ.
ಲೇಯ್, ನಿನ್ನ ಇಲ್ಲಿ ಯಾಕೆ ಕರ್ಸಿನಿ ಅಂದ್ರ ಇನ್ನು ಒಂದ್ ಸರ ನನ್ನ ಜಾಜಿ ತಂಟಕ್ಕೆ ನನ್ನ ಬಂದ್ರ.
ಏಯ್, ನೀನಲ್ಲ, ಯಾರೇ ಅಡ್ಡ ಬಂದ್ರು ನನ್ನ ಜಾಜಿನ ದೂರ ಮಾಡಕ್ ಯಾರಿಂದನೂ ಸಾಧ್ಯನೇ ಇಲ್ಲ.
ನೋಡ್ ಮರಿ, ಜಾಜಿ ನನ್ನ ಅತ್ತೆ ಮಗಳು. ನೀನ್ ಇದೇ ತರ ಎಗ್ರಿ ಆಡಿದೆ ಅಂದ್ರೆ ಅವಳು ಬದುಕಕ್ಕೂ ಬಿಡಲ್ಲ. ತಿಳ್ಕೊಂಡಿರ್ಲಿಲ್ಲ ಮರಿ, ಈ ತರ ಇಷ್ಟಿರುತ್ತಂತ. ಹೋಗಿ ಜಾಜಿಗೆ ಹೋಗಿ ಹೇಳು, ನೀನ್ ಇಷ್ಟ ಇಲ್ಲ ಅಂತ ಹೇಳ್ತೀನಿ. ಬರ್ಲಾ?
ಜಾಜಿ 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 ಜಾಜಿ, ಏನ್ ಮಾಡ್ಬೇಕು ಗೊತ್ತಾಗ್ತಿಲ್ಲ. ನನ್ನ ಸಾಯಿಸ್ತೀನಿ ಅಂದಿದ್ರೆ ಪರವಾಗಿರ್ತಿರ್ಲಿಲ್ಲ, ಆದ್ರೆ ನನ್ನ ಪ್ರೀತಿನ ಸಾಯಿಸ್ತೀನಿ ಅಂತಿದನಲ್ಲ. ನಾನು ಈ ಮಾತ್ನ ಜಾಜಿಗೆ ಹೋಗಿ ಹೇಳಲೇಬೇಕು. ನಾನ್ ನಿನ್ನ ಪ್ರೀತಿ ಮಾಡ್ತಿಲ್ಲ, ಈ ಪ್ರೀತಿನೇ ಬೇಡ ಅಂತ ಹೇಳಲೇಬೇಕು ನಾನು.
ನೋಡು ರಾಮು, ನಮ್ ಮನೆಯಲ್ಲಿ ನನಗೆ ಗಂಡು ಹುಡುಕ್ತಾ ಇದ್ದಾರೆ. ಪ್ಲೀಸ್ ಎಲ್ಲಿಗಾರ ಓಡೋಗೋಣ ಬಾ ರಾಮು. ನಂಗೆ ನಿನ್ ಬಿಟ್ಟಿರಕ್ ಆಗ್ತಾ ಇಲ್ಲ ರಾಮು, ಬಾ ಹೋಗೋಣ.
ಜಾಜಿ, ನಾನು ಈಗ ಹೇಳ್ತೀನಂತ ತಪ್ಪು ತಿಳ್ಕೊಕ್ ಹೋಗ್ಬೇಡ. ನಿನ್ ಪಾಡಿಗೆ ನೀನು, ನನ್ ಪಾಡಿಗೆ ನಾನಿರೋದೇ ಒಳ್ಳೇದನ್ಸುತ್ತ.
ನೋಡು ರಾಮು, ನಿಂಗೆಲ್ಲ ಮಾತಾಡಕ್ ಹೋಗ್ಬೇಡ. ನಾನ್ ನಿನಗೋಸ್ಕರ ಎಷ್ಟೊಂದು ಆಸೆ ಕನಸು ಡ್ರೀಮ್ ಇಟ್ಕೊಂಡಿದೀನಿ. ನೀನ್ ಈಗಂತ ಹೇಳ್ಬಿಟ್ಟು ನನ್ ಮನ್ಸನ್ನ ಹರ್ಟ್ ಮಾಡಕ್ ಹೋಗ್ಬೇಡ.
ಜಾಜಿ ಜಾಜಿ ಜಾಜಿ, ನಾನ್ ಹೇಳೋದು ಸ್ವಲ್ಪ ಅರ್ಥ ಮಾಡ್ಕೋ ಜಾಜಿ.
ಸಾಕು ರಾಮು, ನೀನೇನೋ ನನ್ಗೆ ಅರ್ಥ ಮಾಡ್ಸಕ್ ಬರ್ಬೇಡ. ನನಗೆಲ್ಲ ಅರ್ಥ ಆಗೈತೆ. ಇವಾಗ ಹೇಳು, ನಿನ್ನನ್ನ ಕರ್ಕೊಂಡ್ ಹೋಗ್ತೀಯೋ ಇಲ್ವೋ ಅಂತ.
ಜಾಜಿ, ನಾನ್ ಹೇಳೋದು ಸ್ವಲ್ಪ ಅರ್ಥ ಮಾಡ್ಕೋ. ಸ್ವಲ್ಪ ದಿನ ನಿನ್ ಪಾಡಿಗೆ ನೀನಿರು, ನೀನ್ ನನ್ ಪಾಡಿಗೆ ನಾನಿರ್ತೀನಿ. ಸ್ವಲ್ಪ ನಂದು ಸ್ವಲ್ಪ ಪರಿಸ್ಥಿತಿ ಅರ್ಥ ಮಾಡ್ಕೋ ಜಾಜಿ.
Just shut up Ramu, ನೀನ್ ಹೇಳದ್ ನನ್ಗೇನು ಬೇಕಾಗಿಲ್ಲ. ನಾನ್ ಯಾವತ್ತ ನಿನಗೆ ಫೋರ್ಸ್ ಮಾಡಿದೀನ? ನಮ್ ಮನೇಲಿ ನನಗೆ ಗಂಡು ಹುಡುಕ್ತಾ ಇದ್ದಾರೆ, ಅದಕ್ಕೋಸ್ಕರ ತಾನೇ ನಾನ್ ನಿನಗೆ ಫೋರ್ಸ್ ಮಾಡ್ತಿರೋದು. ನೋಡು, ಅರ್ಥ ಮಾಡ್ಕೋ, ನನಗ್ ನೀನ್ ಇಲ್ದೇ ಬದುಕಕ್ ಬರಲ್ಲ, ನನಗ್ ನೀನ್ ಬೇಕು. ನೀನೇನಾರ ನನ್ನ ಮದ್ವೆ ಆಗಿಲ್ಲ ಅಂತ ಅಂತ ತಿಳ್ಕೊ, ಬೇರೆ ನಾನ್ ಸೂಸೈಡ್ ಮಾಡ್ಕೊಂತೀನಿ. ಆದ್ರೂ ನಿನ್ ಹೆಸರು ಬರ್ದಿಟ್ಕೆ ಸತ್ತೋಗ್ತೀನಿ. ನೋಡು ರಾಮು, ನಾನ್ ನಿನಗೆ ಎರಡ್ ದಿನ ಟೈಮ್ ಕೊಡ್ತಾ ಇದ್ದೀನಿ. ಅಷ್ಟ್ರೊಳಗಡೆ ಯೋಚನೆ ಮಾಡಿ ಹೇಳು, ಇಲ್ಲ ಅಂತಂದ್ರೆ ನಾನು ಹೆಣ ನೋಡ್ಬೇಕಾಗುತ್ತೆ. ಒಂದಂತೂ ನಿಜ, ನಿನ್ನನ್ ಬಿಟ್ಟು ಬೇರೆ ನಾನು ಯಾರನ್ನೂ ಮದ್ವೆ ಆಗಲ್ಲ.
ಮಗಳೇ, ನಾನು ಕಷ್ಟಪಟ್ಟು ಸಂಪಾದನೆ ಮಾಡಿ ದುಡ್ಡಮ್ಮ, ಇದನ್ನ ತಗೊಂಡೋಗಿ ನಿಮ್ ಹುಡುಗನ ಜೊತೆ ಚೆನ್ನಾಗಿರಮ್ಮ.
ಅಪ್ಪ ಅಪ್ಪ, ನಂಗೆ ನಿಮ್ಮನ್ ಬಿಟ್ಟೋಕೆ ಮನ್ಸಿಲ್ಲಪ್ಪ. ಅಪ್ಪ, ನನ್ನ ಕ್ಷಮಿಸ್ಬಿಡಪ್ಪ. ನಾನ್ ಇಲ್ಲೇ ಇದ್ರೆ ಆ ಕಿರಾತಕ ನನಗಂತೂ ಸುಮ್ನೆ ಬಿಡಲ್ಲಪ್ಪ, ನನ್ ಸಾಯ್ಸೇ ಬಿಡ್ತಾನಪ್ಪ. ದಯವಿಟ್ಟು ನನ್ನ ಕ್ಷಮಿಸ್ಬಿಡಪ್ಪ, ಸಾರಿ ಕಣಪ್ಪ.
ಇದು ನನ್ನ ತಂದೆಯಾಗಿ ಕರ್ತವ್ಯ ನಾ ಮಾಡ್ತಾ ಇದ್ದೀನಮ್ಮ. ಒಟ್ಟಿನಲ್ಲಿ ನೀನು ಚೆನ್ನಾಗಿದ್ರೆ ಅಷ್ಟೇ ಸಾಕಮ್ಮ.
ಸರಿಯಪ್ಪ, ನಾನು ಹೋಗ್ ಬರ್ತೀನಿ.
ಹೋಗಿ ಬಾಮ್ಮ.
ಹ್ಮ್, ಬಾ ಹೋಗೋಣ, ಮನೆ ಬಿಟ್ಟು ಹೋಗೋಣ ಬಾ.
ಎಲ್ಲಿಗೆ?
ಬ್ಯಾಗ್ ಎಲ್ಲ ತಗೊಂಬಂದಿದ್ದೀನಿ, ನಮ್ಮಪ್ಪ ಒಂದ್ ಸ್ವಲ್ಪ ದುಡ್ಡೆಲ್ಲ ಕೊಟ್ಟಿದ್ದಾರೆ. ಇಲ್ಲೇ ಇದ್ರೆ ಆ ಕಿರಾತಕ ನನ್ ಮಗ ನನ್ ಸಾಯ್ಸೇ ಆಗ್ಬಿಡ್ತಾನೆ. ನನ್ನನ್ನು ಬಿಡಲ್ಲ, ನಿನ್ನನ್ನು ಬಿಡಲ್ಲ. ಬಾ, ಇಲ್ಲೇ ಓಡೋಗೋಣ.
ನೀ ಬರೋದು ಯಾರು ನೋಡಿಲ್ಲ ತಾನೆ?
ಯಾರು ನೋಡಿಲ್ಲ, ಬಾ.
ಸರಿ ಹೋಗೋಣ.
ನಿನ್ ಫ್ರೆಂಡ್ಸ್ ಹೇಳಿದ್ಯಾ ತಾನೆ?
ಹೌದು, ನನ್ನ ಫ್ರೆಂಡ್ಸ್ ಬರ್ತಾರೆ, ನಾವು ಹೋಗೋಣ.
ಸರಿ ಬಾ.
ಆಹಾ, ಇವ್ರು ಹೋಗ್ತಿದಾರ, ಅವ್ರ ಮಾವ ಹೇಳಲೇಬೇಕು ಈ ವಿಷಯನ.
ಅಲ್ಲ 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 ಅಲ್ಲ, ಬಿಳಿ ಪಾಳಿಬಾರ ನನ್ನ ಕೈ ತಪ್ಪಿ ಆರಿ ಹೊಂಟೈತೆ.
ಏಯ್, ನಾನ್ ಎಲ್ಲಿಗಾನ ಹೋಗ್ತೀನಿ, ಅದನ್ ಕರ್ಕೊಂಡ್ ನಿನಗೇನಾಗ್ಬೇಕು? ಅದ್ ನನ್ ಇಷ್ಟ, ನನ್ ಲೈಫ್ ಅದು, ನೀನ್ ಯಾರು ಕೇಳಕ್ಕೆ?
ಏಯ್, ಯಾಕೋ ಈಗ ವಿಚಿತ್ರವಾಗಿ ಕಾಡ್ತಾ ಇದೆಯಾ ನಮ್ನ? ನಮ್ಮ ಪಾಡಿ ನಮ್ಮ ಹೋಗಕ್ ಬಿಟ್ಬಿಡು.
ಬಿಡ್ತೀನಿ, ಆದ್ರೆ ನನ್ನ ಹೃದಯ ನೀನ್ ತಗೊಂಡು ಹೊಂಟಿದ್ಯಲ್ಲ, ಹೆಂಗ ಬಿಡ್ಲೋ ನಿನ್ನ? ಹಿಡ್ಕಾಯವನ್ನ.
ಏಯ್, ಅವ್ನ್ಗೇನು ಮಾಡ್ಬೇಡ.
ಏಯ್ ಬಿಡು.
ಏ ಬಿಡು.
ಸುಮ್ಮನೆ ಮುಚ್ಚನ್ ಕುಂತ್ಕಲೆ.
ಏಯ್,
ಏಯ್, ನೀನ್ ನನಗ್ ಬೇಕಷ್ಟೇ, ನೀನ್ ನನಗ್ ಸಿಕ್ಕರೆ ಮಾತ್ರ ಅವನು ಬಿಡೋದು, ಇಲ್ಲಂದ್ರೆ ಅವನು ಸಾಯ ಬಿಡ್ತೀನಿ.
ಹಂಗೆಲ್ಲ ಮಾಡೋ ಬಂದ್ ಇಬ್ರು ಸಾಯಿಸ್ಕೊಂಡು ಇಬ್ರು ಸತ್ತೋಗ್ತೀವಿ, ಅವಾಗ ನೀನ್ ನೆಮ್ಮದಿಯಾಗಿರುವಂತ ಆಯ್ತಾ?
ಏಯ್, ಎಷ್ಟು ದಿನ ಅಂತ ಹಿಂಗೆ ಸುಮ್ನೆ ಇರೋದ? ನಿನಗೂ ಒಂದ್ ಚೂರು ಕರುಣೆ ಇಲ್ವಾ?
ಎಷ್ಟ್ ದಿನ ಅಂತ ಸುಮ್ನಿರ್ಬೇಕು? ನಿಮಗ್ ಗೊತ್ತು ತಾನೇ ನಾವಿಬ್ರು ಎಷ್ಟ್ ಲವ್ ಮಾಡ್ತಾ ಇದೀವಿ ಅಂತ. ಲವ್ ಮಾಡ್ತಾ ಇದೀವಿ ಅಂತ ಗೊತ್ತಿದ್ರು ಕೂಡ ಎಷ್ಟ್ ಸಲ ಗಿಡ ಬರಿ ನೋಡು, ನಿನಗ್ ಇಷ್ಟ ಇಲ್ಲ ಅಂತಾರೆ ನಾವಿಬ್ರು ಮನೆ ಬಿಟ್ಟು ಹೋಗ್ತೀವಿ, ಅದೆಲ್ಲ ಊರ್ ಬಿಟ್ಟು ಹೋಗ್ತೀವಿ ಅಂತ ಹೇಳಿದ್ವಿ ತಾನೆ. ಅಂತ ಗೊತ್ತಿದ್ರು ನಮ್ಮನ್ ಸಾಯ್ಸಕ್ ಬರ್ತೀಯಲ್ಲ ನೀನು?
ನಮ್ ಪಾಡಿಗೆ ನಾವ್ ಇರ್ತು ಅಂದ್ರೂ ಬಿಡಕ್ ರೆಡಿ ಇಲ್ವಲ್ಲೋ? ಎಷ್ಟು ದಿನ ಅಂತ ಇದೇ ಜೀವನ ಮಾಡೋದು? ನಮ್ದು ದಾರಿ ನಾವು ಹೋಗ್ತೀವಿ ಅಂದ್ರು ನಮ್ ಬಿಡಕ್ ರೆಡಿ ಇಲ್ಲಲ್ಲೋ? ನಿಂದಂತ ಮನ್ಸು, ಕೊಲ್ಲು ಹೃದಯ ನಿಂದು, ಕೊಲ್ಲು ಹೃದಯ.
ಏ, ನಿನಗ್ ಎಷ್ಟಲ್ಲಿ ಹೇಳ್ಬೇಕು, ನಾವಿಬ್ರು ಇಷ್ಟ ಪಡ್ತಾ ಇದೀವಿ ಅಂತ ಗೊತ್ತಿದ್ದಾನೆ. ಈಗ ಬೇಡ ಅಂತ ನಾವ್ ಊರ್ ಬಿಟ್ಟೆ ಹೋಗ್ತಾ ಇದೀವಿ, ಆದ್ರೂ ನಾವಿಬ್ರು ಸಾಯ್ಸಕ್ ಬರ್ತೀಯಲ್ಲ ನೀನು. ನೀನ್ ಮನುಷ್ಯನ ಏನು ದನ ಹುಟ್ಬೇಕಿತ್ತು ನೀನು, ಮಿಸ್ ಆಗಿ ಮನುಷ್ಯ ಹುಟ್ಟಿದ್ಯಾ ನೀನು.
ಕಟ್ಟಿಕೊಂಡೈತಿಗೆ ಬಾಳೆ ಮಾಡಂದ್ರ ನನ್ನ ಮಗಳು ಬೇಕಾ ನಿನಗೆ? ನಡಿ ಪೊಲೀಸ್ ಸ್ಟೇಷನ್, ನಡಿ ಪೊಲೀಸ್ ಸ್ಟೇಷನ್ಗೆ ನಡಿ.
ಬಾ, ನಾವ್ ಹೋಗೋಣ.